ಹಾಯ್ ಫ್ರೆಂಡ್ಸ್, ನಮಸ್ತೆ. ಬೆಂಗಳೂರಲ್ಲಿ Rajasthani Mela. ಹೌದು ಫ್ರೆಂಡ್ಸ್, ಬೆಂಗಳೂರಲ್ಲಿ ರಾಜಸ್ಥಾನಿ ಮೇಳವನ್ನು ಆಯೋಜನೆ ಮಾಡಿರ್ತಾರೆ. ಸುಮಾರು ಕಡೆ ಇದೇ ಇದೇ ರೀತಿ ಸ್ಟಾಲ್ಸ್ ಹಾಕ್ತಾ ಇರ್ತಾರೆ, ಶಿಫ್ಟ್ ಮಾಡ್ತಾನೂ ಇರ್ತಾರೆ. ಎರಡು ತಿಂಗಳಷ್ಟೇ ಸ್ಟಾಲ್ಸ್ ಓಪನ್ ಇಲ್ಲಿ ಇರುತ್ತೆ ಅಂತ ಹೇಳ್ತಿದ್ದಾರೆ. ಫ್ರೆಂಡ್ಸ್, ನೀವಿಲ್ಲಿ ನೋಡಬಹುದು ರಾಜಸ್ಥಾನಿ ಸ್ಪೆಷಲ್ ಹೋಮ್ ಮೇಡ್ ರುಚಿ ರುಚಿಯಾದಂಥ ಉಪ್ಪಿನಕಾಯಿಗಳನ್ನು. ಇದು ಯಾವುದೇ ರೀತಿಯಾದ ಪ್ರಮೋಷ್ನಲ್ ವಿಡಿಯೋ ಅಂತೂ ಅಲ್ಲ. ನನಗೆ ಈ ಉಪ್ಪಿನಕಾಯಿ ಇಷ್ಟ ಆಗಿದ್ರಿಂದನೇ ನಿಮ್ಮ ಜೊತೆನೂ ವಿಡಿಯೋ ಶೇರ್ ಮಾಡ್ತಾ ಇದ್ದೀನಿ. ಒಮ್ಮೆ ಅದು ಟ್ರೈ ಮಾಡಿ ನೋಡಿ, ನಿಮ್ಗೆ ಇಷ್ಟ ಆದರೆ ಮಾತ್ರ ತಗೊಳ್ಳಿ. ನಾವು ಮೊದಲನೇ ಸಾರಿ ನೀವೇನಾದರೂ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಪ್ರೆಸ್ ಮಾಡಿ. ಫ್ರೆಂಡ್ಸ್, ನಿಮಗೆ ಇಷ್ಟವಾದ ಉಪ್ಪಿನಕಾಯಿ ಯಾವುದಂತನೂ ನನಗೆ ಕಮೆಂಟ್ಸ್ ಮುಖಾಂತರ ತಿಳಿಸಿ. ಬನ್ನಿ ಅವ್ರ ಹತ್ರನೇ ಕೇಳಿ ತಿಳ್ಕೊಳ್ಳೋಣ ಯಾವ್ಯಾವ ಉಪ್ಪಿನಕಾಯಿಗಳಿದ್ದಾವೆ ಅಂತ.
आमरा है, राजस्थान उड़ीसा में पाया जाता है। पकने के बाद इस- ये आमरा है, राजस्थान के उड़ीसा में पाया जाता है। ये यम है, गोल बड़ा फ्रूट में आता है, नीचे जमीन के अंदर।
ಹಾಂ, ಯಾಮ್.
यम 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 होता है, एक गोल फल होता है, नीचे जमीन के अंदर होता है, बड़ा होता है।
ಎಮ್ ಓಕೆ. याम है ना?
यम यम।
ओके.
ये विदाउट
सुवर्णगड्डे, सुवर्णगड्डे बोलते हैं हम लोग। ओके.
ये लेमन है।
Lemon, okay.
ये विदाउट स्किन मैंगो है।
Mango sweet sweet.
नहीं, ओनली पिकल अचार।
हाँ.
ओनली अचार। ये करेला है, आगल का।
ಹಾಗಲಕಾಯಿ, ಹಾಂ.
Jackfruit.
Jackfruit.
Bamboo.
Bamboo.
Garlic chilli ginger.
Garlic.
Garlic chilli ginger.
Chilli ginger.
ये है ओनली चिल्ली स्पाइसी, कम स्पाइसी चिल्ली, बुलेट चिल्ली।
Okay. ಥೋಡಾ ಟೀಕಾ.
तीखा ज़्यादा रहेगा, ये कम रहेगा।
ಇದು ಖಾರ ಜಾಸ್ತಿ ಇರುತ್ತಂತೆ, ಇದು ಖಾರ ಕಮ್ಮಿ ಇರುತ್ತಂತೆ.
जी। ये आंवला है, बेटन नल्ली का।
ಹಾಂ, ಬೆಟ್ಟದ ನೆಲ್ಲಿಕಾಯಿ.
या। और ये है क्रोंदा।
ರೋಂದ.
ये क्रोंदा है, राजस्थान में पाया जाता है।
ಹಾಂ.
ये टेटी का आता है, ड्राई मैंगो है।
ಏಕೆ?
ये टेटी का है, केयर भी बोलते हैं इसे, छोटा छोटा होता है, खट्टा फल होता है।
ಇದು ಏನಂತ ನನಗೂ ಅರ್ಥ ಆಗ್ತಾ ಇಲ್ಲ, ಟೇಸ್ಟ್ ಮಾಡಿ ಹೇಳ.
ये ड्राई मैंगो है।
ಡ್ರೈ ಮ್ಯಾಂಗೋ, ಓಕೆ.
ये भी मैंगो है।
ಇದು ನಾನು ಡ್ರೈಯಲ್ಲಿ ತೋರಿಸಿದ್ದೀನಿ ನಿಮಗೆ, ಒಂದ್ಸರಿ ನೋಡ್ಬೋದು ನಮ್ಮ ವಿಡಿಯೋಲಿ.
ये स्पाइसी है चिल्ली।
ಚಿಲ್ಲಿ, ಓಕೆ.
ये भरुआ मिर्च है, मसाले इसके अंदर।
ಏಕೆ?
ये मैंगो है, पंजाबी मैंगो।
ಹ್ಞೂ, ಪಂಜಾಬಿ ಸ್ಟೈಲಾ?
जी, पंजाबी मैंगो। ये garlic chilli ginger paste.
Garlic ginger chilli.
Chilli paste.
Three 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 ingredients.
Three item, garlic chilli ginger paste.
Okay.
ये ओनली गार्लिक है, काली चिल्ली मसाला, रेड पेपर मसाला, मिक्स वेजिटेरियन।
ಏಕೆ? ಇದು
Same garlic.
Red pepper मसाला।
ಓ.
ಇದು Bihari mango.
ये बिहारी मैंगो है। जी, ये मिक्स वेजिटेरियन।
Okay.
ये गुजराती मैंगो है, विदाउट गुठली, विदाउट गुठली मैंगो गुजराती जी।
Mix vegetables pickle. K Gujarati में
ये आएगा पूरा स्वीट में।
ಇದು ಸ್ವೀಟ್ pickles. ये क्या ಮ್ಯಾಂಗೋ
मैंगो है, कूल है, बेर, बेर कूल स्वीट, ग्रीन फल होता है, छोटा छोटा आता है।
क्या ಓಕೆ.
ये ड्राई फ्रूट है, ऑल फ्रूट मिक्स।
बोल दीजिए क्या ये क्या है?
ये कूल कूल बेर बोलते हैं इसे, हिंदी में बेर बोला जाता है, इसे इंग्लिश में कूल बोलते हैं इसे।
हाँ. ಓ ಓಕೆ, ಅದು ನನಗೆ ಗೊತ್ತಿಲ್ಲ.
ग्रीन फल होता है छोटा छोटा।
ಹಾಂ.
ये ड्राई फ्रूट
ಡ್ರೈ ಫ್ರೂಟ್ಸ್ ಓಕೆ.
जी। ये और मैंगो है गुठली में स्वीट, बेटन नल्ली का स्वीट
ಬೆಟ್ಟದ ನೆಲ್ಲಿಕಾಯಿ ಸ್ವೀಟ್. ಓಕೆ, ಇದು ಬೆಟ್ಟದ ನೆಲ್ಲಿಕಾಯಿ ನಾವು ಮಾಡ್ಕೊಬೋದು.
जी, बेटन नल्ली का।
ಹಾಂ.
पाइनएप्पल,
ಪೈನಾಪಲ್ ಓಕೆ.
लेमन खट्टा मीठा।
ಲೆಮನ್ ಖಟ್ಟಾ ಮಿಠಾ.
ये है dry mango sweet.
Dry mango sweet.
ये है टैमरेंड, टैमरेंड जी।
Tamarind. वो भी स्वीट है. ಎಲ್ಲ ಸಿಹಿ. ಈ ಈ ಕಡೆ ಇಲ್ಲಿರೋದೆಲ್ಲ ಸಿಹಿ, ಇದೆಲ್ಲ ಖಾರ ಇದಾವೆ. ಇವು ನಿಮ್ಗೆ ಯಾರಾದ್ರೂ ರಾಜಸ್ಥಾನಿ ಸ್ಪೆಷಲ್ ಬೇಕಂದ್ರೆ ಇಲ್ಲಿ ಬಂದು ನೀವು ತಗೊಂಬೋದು. ಚೆನ್ನಾಗಿದೆ, ಸ್ಪೈಸಿಯಾಗಿ. ಹ್ಮ್ ಓಕೆ. ಕಹಿ ಏನೂ ಇಲ್ಲ, ಚೆನ್ನಾಗೇ ಇದೆ.
मैंगो ड्राई
ಮ್ಯಾಂಗೋ ಡ್ರೈ ಅಂತ
टेस्ट
ಇದು ಚೆನ್ನಾಗಿದೆ.
ड्राई
ಇದು ತಗೊಳ್ಳಿ, ಏನಂತ ಗೊತ್ತಿಲ್ಲ, ಅದು ಚೆನ್ನಾಗಿದೆ.
मैंगो ड्राई।
ಸ್ಪೈಸಿಯಾಗಿ ಬೇಕಂದ್ರೆ ನೀವು ಹಸಿಮೆಣಸಿನ್ಕಾಯಿ ಪಿಕ್ಕಲ್ ತೊಗೊಬೋದು, ಮನೇಲೂ ಮಾಡ್ಕೊಬಹುದು. ನಾನು ರೆಸಿಪಿಗಳನ್ನೆಲ್ಲ ಶೇರ್ ಮಾಡ್ತೀನಿ, ಸುಮಾರು ಪಿಕ್ಕಲ್ ರೆಸಿಪಿ ಶೇರ್ ಮಾಡಿದ್ದೀನಿ, ನೀವು ಅದನ್ನು ಟ್ರೈ ಮಾಡಿ.
ये गार्लिक,
ಇದೆಲ್ಲೂ ಸಿಗಲ್ವಂತೆ, ನನಗೆ ಏನಂತನೂ ಗೊತ್ತಿಲ್ಲ. ಹೌದಾ?
ये गार्लिक चिली जिंजर पेस्ट चपाती पराठे दाल चावल के साथ खा सकते हैं।
ಕಸ್ಟಮರ್ಸ್ ಬರ್ತಾ ಇದ್ದಾರೆ, ಬ್ಯುಸಿ ಇದ್ದಾರೆ. ನಾವು ಮತ್ತೆ ಇನ್ನೊಂದು ವಿಡಿಯೋ. ಫ್ರೆಂಡ್ಸ್, ಈಗಾಗಲೇ ನಾನು ಸುಮಾರು ಉಪ್ಪಿನಕಾಯಿ ರೆಸಿಪಿಗಳನ್ನೆಲ್ಲ ಶೇರ್ ಮಾಡಿದ್ದೀನಿ, ಅದನ್ನು ಒಂದ್ಸರಿ ಪ್ಲೀಸ್ ಚೆಕ್ ಮಾಡಿ ನೋಡಿ. ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಸುಮಾರು ಸ್ಟಾಲ್ಸ್ ಓಪನ್ ಆಗೋದಿದ್ದಾವೆ, ಕೆಲವೊಂದು ಓಪನ್ ಆಗಿರೋವನ್ನೆಲ್ಲ ನಾನು ವೀಡಿಯೋಸ್ ಎಲ್ಲ ರೆಕಾರ್ಡ್ ಮಾಡಿ ನಿಮಗೆ ಶೇರ್ ಮಾಡ್ತೀನಿ. ಈಗ ಈ Rajasthani Mela ನಡೀತಿರುವಂಥ ಸ್ಥಳ ಬಂದು varthurtogunjur ಮಧ್ಯದಲ್ಲಿದೆ. ಪೂರ್ತಿ ವಿವರವಾದ ಅಡ್ರೆಸ್ಸನ್ನು ನಾನು ಕಮೆಂಟ್ಸಲ್ಲಾಗಲಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಾಗಲಿ ಕೊಟ್ಟಿರ್ತೀನಿ. ಈ ವಿಡಿಯೋ ನೋಡಿದ್ದಕ್ಕೆ ತುಂಬ thanks. Thank you for watching.